Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಮತ್ತೆ ಇವಾಗಲ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ನಿಮಗೆ ಮೂಗ್ಬಟ್ಟು ತೋರಿಸ್ಲಿಲ್ಲಲ್ಲ, ಇದು ನನ್ನ ಮಗಳಿಗೆ ಮೂಗು ಚುಚ್ಚಿದ್ದೇವೆ. ಅದು ಬಂಗಾರ ತಂತಿ ಮಾಡಿ ಅದು ಹೊತ್ತು ಬೆಳತನ ಕಟ್ ಮಾಡಿದ್ದೆ. ಕಟ್ ಮಾಡೋಣ ಅದು ಹಾಳಾಗ್ತದ ತಂದು ಪತ್ತಾರ ಅಂಗಡಿಗೆ ಹಾಕಕ್ಕೆ ಹೋಗೋದೆ. ಅವರು ರೊಕ್ಕ ಕೊಡಲ್ರಿ, ಏನಾರು ಸಾಮಾನು ತಗೋರಿ ಅಂತಂದರು. ಅದಕ್ಕೆ ಸುಮ್ಮ ಮತ್ತೊಂದು ಮೂಗ್ಬಟ್ಟೆ ತೊಗೊಂಡ್ರೈತತ್ತೆ. ಮೂಗ್ಬಟ್ಟು ತೊಗೊಂಡೆ, ಅದಕ್ಕೆ 300 ರೂಪಾಯಿ ಮಾಡಿದ್ರು. ಮ್ಯಾಲೆ ಮತ್ತು 500 ರೂಪಾಯಿ ಹಾಕಿ ಮೂಗ್ಬಟ್ಟು ತೊಗೊಂಡೇನಿ. ಸುಮ್ಮ ಡೈಲಿ ಹಾಕ್ಕೊಳಕ್ಕೆ ಬರ್ತತೆ. ಮೊನ್ನೆ ಒಂದು ತೊಗೊಂಡಿದ್ದೆ, ಅದು ದೊಡ್ಡದು ಭಾಳ ಆಗೈತಿ. ಎಲ್ಲರೂ ದೊಡ್ಡದಾಗೆ ದೊಡ್ಡದಾಗ್ಯದ ಅನ್ನಕತ್ತಿದ್ರು, ಎಷ್ಟು ದೊಡ್ಡದು ತೊಗೊಂಡ್ರಿ ಅನ್ನಕತ್ತಿದ್ರು. ಅದು ನೋಡೋಣ, ಬದ್ಲಾಸ್ರೆ ಬದ್ಲಾಸ್ತೀನಿ, ಹಾಗೆ ಇಡ್ತೀನಿ. ಅಂಥದ್ದು ಇನ್ನೊಂದು ತೊಗೊಂಡು ಇಲ್ಲಿ ಕಿವ್ಯಾನು ಇವನು ಸ್ವಲ್ಪ ಬೆಳ್ಳಗಾಗ್ಯಾವ ಆ ಥರ ನೋಡು. ನೀವು ಚೇಂಜ್ ಮಾಡ್ದಂದ್ರೆ ಅಂಥ ಇನ್ನೊಂದು ತೊಗೊಂಡು ಹಾಕ್ಕೊಂಡು ಬಿಡ್ತೀನಿ, ಹಾಕೋತೀನಿ. ಅದಕ್ಕೆ ನೋಡು, ನನ್ಕ ಇಡ್ತೀನಿ ತೆಗೆದು, ಅದೇನು ಯೂಸ್ ಮಾಡೋಂಗಿಲ್ಲ. ಇದು ಮೂಗ್ಬಟ್ಟು ಹಾಕ್ಕೊಂಡೀನಿ, ಈ ಥರ ಐತೆ ನೋಡ್ರಿ. ಬೇರೆ ಬೇರೆ ಡಿಸೈನ್ ಭಾಳ ಇದ್ದಿದ್ದಿಲ್ಲ ಇಲ್ಲಿ ಹಳ್ಳ್ಯಾಗ, ಇಷ್ಟೊಂದು ಡಿಸೈನ್ ಕಡಿಮೆ ಇರ್ತಾವೆ. ಇಷ್ಟೇ. ಇದೊಂದೇ ಯಾಕೋ ಚಂದ ಅನ್ಸಕತ್ತು, ಇದೊಂದೇ ತೊಗೊಂಡೀನಿ ನೋಡಿರಿ. ಚಂದ ಐತೆ ಇಲ್ಲ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅದು ಸುಮ್ಮನೆ ಬಿದ್ದು ವೇಸ್ಟ್ ಆಗ್ತದ ತಂದು ಅದು ಮೂಗ್ಬಟ್ಟ ಬಂಗಾರ ತಂತಿ ಮಾಡಿ ಚುಚ್ಚಿದ್ದೆ. ಅದು ಆಕಿ ಬರೀ ಹುತ್ತಿ ಬೆಳಕತ್ತಿತ್ತು, ಹುತ್ತು ಬೆಳಕತ್ತನ. ಅದಕ್ಕೆ ಬ್ಯಾಡ ಬ್ಯಾಡತ್ತೆ ಕಟ್ ಮಾಡಿ ತೆಗೆದು ಒಂದು ಪೇಪರ್ ಹಳ್ಯಾಗ ಕಟ್ಟಿಟ್ಟಿದ್ದೆ. ಅದಕ್ಕೆ ಸುಮ್ಮ ಕೇಳ್ಬೇಕಂತಂದು ಒಂದು ಎರಡು ಅಂಗಡಿ ಅದಾವ ಇಲ್ಲಿ, ಒಂದು ಎರಡು ಅಂಗಡ್ಯಾಗ ಕೇಳೋಣ, ಅವರು ತೊಗೊಳಂಗಿಲ್ಲ, ಸಾದಾ ಬಂಗಾರ ಐತಿ ಹಂಗೆ ಹಿಂಗೆ ಅಂದರು. ಮತ್ತೊಂದು ಇಲ್ಲೊಂದು ಅಂಗಡಿ ಇತ್ತು, ಅದು ಮುಚ್ಚಿತ್ತು ಮೊನ್ನೆ ಕೇಳ್ದಕ್ರ. ಅವ್ರಿಗೆ ಕೇಳೋಣ, ಇಲ್ಲ ತೊಗೋತೀನಿ ತೊಗೊಂಬರೋಣ ತಂದು ಕೊಡೋಣ, ಅವರು ರೊಕ್ಕ ಕೊಡಲ್ರಿ, ಏನಾರು ಸಾಮಾನು ತೊಗೋರಿ ಅಂದರು. ಅದು 280 ರೂಪಾಯಿ ಹಿಡ್ದಿದ್ರು, ನಾ 300 ರೂಪಾಯಿ ತೊಗೋರಿ ಹಿಡೀರಿ ಅಂತಂದು 300 ರೂಪಾಯಿ ಹಿಡಿಸ್ದೆ. ಆಮೇಲೆ ಇದು ಮತ್ತು ಮೂಗ್ಬಟ್ಟು ಟೂಟ ಇದೊಂದು ಹಾಕಿ ಮ್ಯಾಲೆ 550 ರೂಪಾಯಿ ಕೊಡು ಅಂದಿದ್ರು ಅವರು. ನಾ 500 ರೂಪಾಯಿ ಕೊಟ್ಟು ಬಂದೀನಿ. ಈಗ ಒಂದು ಬ್ಲೌಸ್ ಹೊಲಿದೈತಿ, 2 ದಿನ ಆಯಿತು ಬ್ಲೌಸೇ ಹೊಲ್ದಿಲ್ಲ. ನನ್ನೂ ಒಂದು 15ರಿಂದ 20 ಜಂಪರ್ ಕೂತಿದ್ದು, ಬ್ಲೌಸ್ ಹೊಲ್ಕೊಳ್ಬೇಕಂತ ಕೂತಿದ್ದು, ಹೊಲ್ದೇ ಇದ್ದಿದ್ದಿಲ್ಲ. ಅದಕ್ಕೆ ಅದು ಇದು ಆಯಿತು. ಅದಕ್ಕೆ ಇವತ್ತು ಆಲ್ರೆಡಿ ಹೊಲ್ದಿನ ಒಂದಿಷ್ಟು, ಈಗ ಒಂದು 2 ದಿನ ಆಯ್ತು ಹೊಲ್ದಿಲ್ಲ. ಇನ್ನು 2 ಅಸ್ತ್ರದ ಅದಾವು, ಮತ್ತು ಒಂದೆರಡು ಪೀಸ್ಗಳು ಅದಾವೆ, ಒಂದು 6 ಪೀಸ್ ಅದಾವೆ ಅವು ಡೈಲಿ ವೇರ್ ಉಟ್ಕೊಳಕತ್ತಂದು. ಈಗ ಒಂದು ಇವತ್ತರ ಸಾಧ್ಯ ಆದ್ರೆ ಒಂದರ ಹೊಲಿಬೇಕಂತ ಅಂದ್ಕೊಂಡೀನಿ. ಈ ಮತ್ತು ಅಮಾಶಿ ಆಯ್ತಂದ್ರೆ ಒಟ್ಟು ಸಡು ಆಗಲ್ಲ. ಅಮಾಶಿ ಆಗಿಂದ ಒಂದನೇ ಶುಕ್ರವಾರ ಎರಡನೇ ಶುಕ್ರವಾರ ಮುಗಿತನ ಸಡು ಸಿಗಂಗಿಲ್ಲ. ಅದಕ್ಕೆ ಈಗ ಹೊಲಿಬೇಕಂತೀನಿ. ಬರ್ರಿ, ಈಗ ಕಟ್ ಮಾಡ್ತೀನಿ, ಕಟ್ ಮಾಡಿ ಹೊಲ್ಯಾಕೆ ಕುಂಡಿರ್ತೀನತ್ತ. ಈಗೇನು ಯಾವ ಗಿರಾಕಿ ಹಿಡ್ದಿಲ್ಲ, ಯಾಕಂದ್ರೆ ಈಗ ಆಗಲ್ಲತ್ತೆ, ಇನ್ನು ಹಬ್ಬ ಆಗೋತನ ಆಗಲ್ಲತ್ತೀನಿ. ಒಂದಿಬ್ಬರು ಕೇಳಿದ್ರು, ಬ್ಲೌಸ್ ಹೊಲಿದು ಕೊಡ್ರಿ ನಮ್ಮ ಅಂದರು. ಈಗ ಹಬ್ಬ ಆಗೋತನ ತರಬೇಡ್ರಿ, ಹಬ್ಬ ಆಗೋಣ ತೊಗೊಂಬರ್ರಿ ತೇನವ್ರಿಗೆ. ನನ್ನೂ ಇದಾವೆ, ನನ್ನೂ ಅಂತ್ರಿ ಮಂದಿ ಹೊಲ್ಯಾಕತ್ತು, ನಮ್ಮ ಹೊಲ್ಕೊಳ್ಳೋದೇ ಆಗಂಗಿಲ್ಲ, ಹಾಗೆ ಪೆಂಡಿಂಗ್ ಪೆಂಡಿಂಗ್ ಕೂತ್ಬಿಡ್ತು. ಹಾಗಾಗಿ ನಾನು ಸಾರಿ ಬ್ಲೌಸ್ ಅದು ಒಂದು 15ರಿಂದ 20 ಬ್ಲೌಸ್ ಕೂತಿದ್ದು. ಸಾರಿ ಮ್ಯಾಚಿಂಗ್ನೂ ಆಯಿತು, ಡೈಲಿ ವೇರ್ ಉಟ್ಕೊಳಕ್ಕೆ ಪೀಸ್ನೂ ಆಯಿತು, ಒಂದು 15-20 ಕೂತಿದ್ದು. ಅದಕ್ಕೆ ಈಗೆಲ್ಲ ಆಲ್ಮೋಸ್ಟ್ ಹೊಲ್ದೀನಿ. ಇನ್ನೊಂದು ಇಷ್ಟು ಅದಾವೆ, ಇಲ್ಲೇ ಅದಾವೆ, ತೋರಿಸ್ತೀನಿ ಇವಾಗ.
ಅವು ಪತ್ಲಾ ಉಟ್ಕೊಂಡಿರ್ತೀನಿ, ಪತ್ತಲ್ದಂದು ನಾ ಹೊಲ್ಕೊಳಂಗಿಲ್ಲ. ಈ ಥರ ಪೀಸ್ ತಂದು ಹೊಲಿಸ್ತೀನಿ. ಕ್ವಾಲಿಟಿ ಪೀಸ್ ತರ್ತೀನಿ, ತೋರಿಸ್ತೀನಿ ನಾನು ನಿಮಗೆ. ಕ್ವಾಲಿಟಿ ಪೀಸ್ ತಂದು ಹೊಲ್ಕೋತೀನಿ. ಇದು ಸೀರೆ ಮೇಲೆ ಇವೆಲ್ಲ ಪೀಸ್ ತಂದಿದ್ದಿದಾವು. ಎಲ್ಲ ಪೀಸ್ ಡೈಲಿ ವೇರ್ ಉಟ್ಕೊಳಕ್ಕೆ ಸೀರೆ ತೆಗಿತೀನಿಲ್ಲ, ಅದ್ರೊಳಗಿನ ಪೀಸ್ಗಳು ಅದಾವೆ ಇವು. ಇಷ್ಟು ಪೀಸ್ ಅದಾವೆ. ಇದೊಂದು ಬ್ಲ್ಯಾಕ್ ಎಕ್ಸ್ಟ್ರಾ ತೊಗೊಂಡೀನಿ, ಯಾಕಂದ್ರೆ ಸುಮ್ಮ ಪಟ್ಟನೆ ಯಾವ್ದಾರ ಮ್ಯಾಚ್ ಮಾಡಕ್ಕೆ ಬರ್ತೈತಿ. ಇದನ್ನು ಸೀರೆ ಮೇಲೆ ಐತಿ, ಇದು ಸೀರೆ ಮೇಲಿಂದು, ಇದು ಸೀರೆ ಮೇಲಿಂದು, ಇದು ಸೀರೆ ಮೇಲಿಂದು, ಆಮೇಲೆ ಇದು ಸೀರೆ ಮೇಲಿಂದು. ಇವು ನಾಲ್ಕು ಸೀರೆ ಮೇಲಿಂದು ಇದೊಂದು ಮತ್ತು ಇದೊಂದು ಎರಡು ಎಕ್ಸ್ಟ್ರಾ ತೊಗೊಂಡೀನಿ. ಯಾಕಂದ್ರೆ ಸುಮ್ಮನೆ ಆಲ್ಮೋಸ್ಟ್ ಎಲ್ಲ ಸೀರೆ ರೆಡ್ ಬ್ಲ್ಯಾಕ್ ಮಿಕ್ಸ್ ಇರ್ತದೆ. ಆಮೇಲೆ ಇದು ಇವು ಸಾಡಿ ಒಳಗಿಂದು ಇದೊಂದು, ಇದೊಂದು, ಇನ್ನೊಂದು ಐತಿ, ಎರಡು ಹೊಲ್ಕೋಬೇಕು ಈಗ. ಇದಂದ್ರೆ ರೆಡ್ ಕಲರ್, ಹಾಂ, ಇದೊಂದು ಶೈನಿಂಗ್ ಅದಾವೆ, ಶೈನಿಂಗ್ ಬ್ಲೌಸ್ ಅದಾವು. ಇದಕ್ಕೆ ಗೋಲ್ಡನ್ ಕಲರ್ ಗೋಟ್ ಹಚ್ಚಿ ಹೊಲ್ಕೋತೀನಿ. ಮತ್ತು ಬೇರೆ ಬೇರೆ ಯಾವಾರ ಸೀರೆ ಮೇಲೆ ಮ್ಯಾಚ್ ಆಗ್ತಾವೆ. ಎಲ್ಲಾರು ಊರಾಗಿದ್ದು ಹೋದೆವು ಅಂದ್ರೆ, ಇದೊಂದು ಬ್ಲೌಸ್ ಒಯ್ದೆ ಅಂದ್ರೆ ಬೇಕಾದ ಸೀರೆ ಮ್ಯಾಚ್ ಆಗ್ತಾವೆ. ಅಂದ್ರೆ ಅವು ಕಾಂಟ್ರಾಸ್ಟ್ ನೋಡಿಕೊಂಡು ಬ್ಲೌಸ್ ಮಾಡಿ ಮ್ಯಾಚ್ ಮಾಡ್ಕೊಂಡು ಉಡಾಕೆ ಬರ್ತದೆ. ಬರ್ರಿ, ಇದ್ರೊಳಗೆ ಯಾವ್ದಾರ ಒಂದು ಈಗ ಕಟ್ ಮಾಡಿ ಹೊಲಿತೀನಿ. ನಾ ಇಷ್ಟು ಬ್ಲೌಸ್ ಹೊಲ್ಕೋಬೇಕು. ಇನ್ನು ಹೊಲ್ಯಾಕ ಕೂತ್ರೆ ಒಂದು ದಿನಕ್ಕೆ ಎರಡು ಬ್ಲೌಸ್ ಆಗ್ತಾವೆ. ಅಂದ್ರೆ ಒಂದು, ಎರಡು, ಮೂರು, ಮೂರು, ನಾಲ್ಕು, 4 ದಿನದಾಗ ಫುಲ್ ಅಷ್ಟು ಕಂಪ್ಲೀಟ್ ಆಗ್ತಾವೆ ಖರೆ, ಟೈಮ್ ಇಲ್ಲ. ಅದಕ್ಕಂದು ನೋಡ್ಬೇಕು ಈಗ ಸದ್ಯಕ್ಕೆ ಇವತ್ತು ಒಂದು ಆದ್ರೆ ಒಂದು ಹೊಲಿತೀನಿ, ಎರಡು ಆದ್ರೆ ಎರಡು ಹೊಲಿತೀನಿ ಅನ್ಕೋತೀನಿ. ಎರಡು ಹೊಲಿಬೇಕಂತಂದು ಯಾರೇ ಬರ್ತಾರ ಇಲ್ಕ ಯಾವ್ರ ಗಿರಾಕಿ ಬರ್ನ ಇವರೆಲ್ಲರೇ ಹೋದ್ ತಯಾರಾತಾರ, ಅಂಗಡ್ಯಾಗ ಯಾರೂ ಕುಂಡ್ರಲ್ಲ, ಹಾಗಾಗಿ ಹೊಲಿಯೋದಾಗಲ್ಲ. ಬರ್ರಿ, ಇವಾಗ ಒಂದು ಸ್ಟಾರ್ಟ್ ಮಾಡ್ತೀನಿ ಈಗ ಹೊಲ್ಯಾಕ. ಹೊಲ್ದು ಆಮೇಲೆ ಮತ್ತು ಟೈಮ್ ಉಳೀತು ಅಂದ್ರೆ ಮತ್ತೊಂದು ಹೊಲಿಬೇಕು. ಯಾಕೆ ಮತ್ತು ಸಂಜೆ ಅಡಿಗೆ, ಕಸ, ಭಾಂಡೆ, 108 ಕೆಲಸ ಇರ್ತವೆ ಸಂಜೆ ಅಂಗಡ್ಯಾಗ, ಮನ್ಯಾಗ. ಹಂಗಂದು ಹೊಲಿಯೋದಾಗಲ್ಲ. ಇವು ಪೀಸಿನಂತೂ ಒಂದು ದಿನಕ್ಕೆ ಎರಡು ಮೂರು ಬ್ಲೌಸ್ ಆಗ್ತವೆ. ಇವು ಮನಸ್ಸು ಕೊಟ್ಟು ಒಂದಿನ ಟೈಮ್ ಸಿಕ್ತಂದ್ರೆ ಹೊಲ್ಕೋತೀನಿ. ಇಂಕ ಹಬ್ಬ ಆಗುತ್ತೆ ನಂತರ ಅನ್ಕ ಈಗ ಹೊಲ್ಕೊಳಲ್ಲ, ಹಬ್ಬ ಆಗಿಂದೆ ಹೊಲ್ಕೋತೀನಿ. ಈಗ ಸದ್ಯಕ್ಕೆ ಇವು ಎರಡು ಹೊಲಿತೀನಿ, ಯಾಕಂದ್ರೆ ಸುಮ್ಮ ಹಬ್ಬದಾಗ ಉಡಾಕ ಬರ್ತವೆ ಸೀರೆ ಅಂತಂದು. ಎಷ್ಟು ಸೀರೆ ಎಷ್ಟು ಬ್ಲೌಸ್ ಇದ್ದರೂ ಹೆಣ್ಮಕ್ಳಿಗೆ ಕಡಿಮೆ ಇಲ್ಲ. ಆದ್ರೆ ನನಗರ ಏನು ಮ್ಯಾಚಿಂಗ್ ಬ್ಲೌಸ್ ಇರಲಿಲ್ಲ ಅಂದ್ರೆ ಆ ಸೀರೆ ಲುಕ್ಕೇ ಅನ್ಸಲ್ಲ. ಹಾಗಾಗಿ ನಾವೇ ಹೊಲ್ಕೋತೀವಲ್ಲ, ಹಾಗಾಗಿ ಒಂದು ಪಟ್ಟನ್ ಸೀರೆ ಬತ್ತಂದ್ರೆ ಅದ್ರ ಮ್ಯಾಚಿಂಗ್ ಬ್ಲೌಸ್ ರೆಡಿ ಮಾಡಿಕೊಂಡೇ ಆ ಸೀರೆ ಉಟ್ಕೋತೀವಿ. ಹಾಗಾಗಿ ಅದು ಹೊಲ್ಕೊಂಡೇ ಉಟ್ಕೊಳ್ಳೋ ರೂಢ ಐತಿ ಯಾವಾಗಲೂ. ಈಗ ಮತ್ತೊಂದು ಮತ್ತೊಂದು ಮ್ಯಾಚು ಮಾಡಂಗಿಲ್ಲ. ಪತ್ಲಾ ಬ್ಲೌಸ್ ಆದರೂ ಹಾಗೆ ಮಾಡಿರ್ತೀನಿ ನಾ, ಅದ್ರೊಳಗಿಂದೆ ಹೊಲ್ದಿರ್ತೀನಿ ಒಂದು, ಇಲ್ಲಿಗೆ ಅದಕ್ಕೆ ಬಾರ್ಡ್ರು ಮ್ಯಾಚ್ ಆಗಂಗೆ ಒಂದು ಪೀಸ್ ತಂದರೆ ಹೊಲಿತೀನಿ.
ಈಗ ಕಟ್ ಮಾಡೋದು ತೋರಿಸ್ತೀನಿ ನಿಮಗೆ. ನನ್ನ ಸೈಜ್ದು ಕಟೋರಿದು ಪೇಪರ್ ಕಟ್ ಮಾಡಿಟ್ಟೀನಿ, ಅದನ್ನೇ ಟೈಕ್ ಡೈಗ್ರಾಮ್ ಹಾಕೋದು ಅಷ್ಟೇ, ಭಾಳೇನು ಇದು ಇಲ್ಲ. ಹೊಸವು ಯಾವಾರ ಬಂದು ಅಂದರೆ ಅವ್ರ ಮೆಜರ್ಮೆಂಟ್ ತೊಗೊಂಡು ಆಮೇಲೆ ಪೇಪರ್ ಕಟ್ ಮಾಡಿ ಆಮೇಲೆ ಅರ್ಬಿ ಕಟ್ ಮಾಡೋದೇ ದೊಡ್ಡ ಪ್ರಾಬ್ಲಮ್ಮು. ಟೈಮ್ ತೊಗೊತದೆ, ಇದು ನಮ್ದು ಪಟ ಪಟ ಆಗ್ತದೆ. ಬರ್ರಿ ಈಗ ಅರ್ಬಿ ಕಟ್ ಮಾಡೋದು ತೋರಿಸ್ತೀನಿ ನಿಮಗೆ. ಈಗ ಡೈಗ್ರಾಮ್ ಹಾಕಿ ಕಟ್ ಮಾಡಿಕೊಂಡು ಆಮೇಲೆ ಅದೇನು ಮೇ ಫ್ಯಾಬ್ರಿಕ್ ಇರ್ತಲ್ಲ, ಮೇ ಫ್ಯಾಬ್ರಿಕ್ ಶೈನಿಂಗ್ ಬಟ್ಟೆ, ಅದನ್ನು ಕಟ್ ಮಾಡಿಕೊಂಡು ಆಮೇಲೆ ಡೈರೆಕ್ಟ್ ಹೊಲಿದೇ ಬಿಟ್ಟೆ. ಯಾಕಂದ್ರೆ ಮಷೀನ್ ಸ್ವಲ್ಪ ಕಾಡಾಕತ್ತು, ತಳಗಿನ ದಾರರೇ ಹಾರೋದು ಮ್ಯಾಲಿನ ದಾರರೇ ಆಗೋದು ಹಿಂಗಾಗತ್ತಿತ್ತು ನೋಡಿರಿ. ಗೋಲ್ಡನ್ ಕಲರ್ ಗೋಟ್ ಕಟ್ಟು ಹೊಲಿತೀನಿ ತಂದಿದ್ದೆಲ್ಲ, ಹೊಲದ ಈ ಥರ ಹೊಲ್ದಿ ನೋಡ್ರಿ. ಅಂದರೂ ಭಯಂಕರ ಕಾಡ್ತು. ಇದು ಒಂದೇ ಬ್ಲೌಸ್ ಆಯ್ತು ಇವತ್ತು ಫುಲ್ ಡೇ. ಯಾಕಂದ್ರೆ ಬರೀ ಗಳಿಗೊಮ್ಮೆ ದಾರರೇ ಮ್ಯಾಲಿನ ದಾರರೇ ಕಡಿತಿತ್ತು, ತಳಗಿನ ದಾರರೇ ಕಡಿತಿತ್ತು. ಹಾಗಾಗಿ ಬೇಸ್ರಾಗಿ ಇದೊಂದೇ ಬ್ಲೌಸ್ ಹೊಲಿದೆ. ಇದೊಂದು ಬ್ಲೌಸ್ ಮಾಡೋ ತನಕ ರಗಡಾಗಿ ಹೋಗ್ಬಿಡ್ತು. ಹಂಗಾಗಿ ಮತ್ತೇನೂ ಮಾಡಲಿಲ್ಲ. ಅಂದ್ರೆ ಇನ್ನೊಂದು ಬ್ಲೌಸ್ ಹೊಲಿಬೇಕಂತ ಮಾಡಿದ್ದೆ, ಹೊಲಿಲಿಲ್ಲ. ಅಷ್ಟು ಆದಮೇಲೆ ನಮ್ಮ ಅತ್ತೆಯವರು ಮ್ಯಾಲೆ ಬ್ಯಾಳೆ ಹಾಕಿದ್ದೆ, ಸ್ವಲ್ಪ ಅಂಗಡ್ಯಾನ ಬ್ಯಾಳೆ ಸ್ವಲ್ಪ ನುಷಿಯಾಗಿದ್ದು ತಂದು ಬಿಸ್ಲಿಗೆ ಹಾಕಿದ್ದೇವೆ. ಅದನ್ನು ತೊಗೊಂಡು ಬಾ, ನಾ ಹಸನು ಮಾಡಿಕೊಡ್ತೀನಿ ಅಂತಂದ್ರೆ, ನೀರು ಹಸನು ಮಾಡೋಂಗಿಲ್ಲ, ನಾ ಹಸನು ಮಾಡಿ ಕೊಡ್ತೀನಿ ತೊಗೊಂಬಾ ತಂದಿಡು ಅಂತಂದರು. ಮತ್ತು ಮ್ಯಾಲಿಂದ ತಂದು ಕೊಟ್ಟೆ. ತಂದು ಕೊಟ್ಟಿಂದ ಅವ್ರು ಹಸನು ಮಾಡಿದ್ರು. ಆಮೇಲೆ ಅಷ್ಟೊತ್ತಿಗೆ ಮತ್ತು ಅದು ಇದು ಕೆಲಸ ಬತ್ತು. ಹಿಂದೆ ನಮ್ಮ ಮನೆ ಹತ್ರ ಒಬ್ರು ಅಂಟಿ ಅದಾರ, ಅವರು ಸಂತೆ ತೊಗೊಳಕ್ಕೆ ಬರ್ತೀನವ್ವ ಅಂತಂದು ಹೇಳಿಬಿಟ್ರು. ಫೋನ್ ಹಚ್ಚಿದ್ರು. ಅಂದ್ರೆ ತಿಂಗ್ಳದೊಮ್ಮೆ ತೊಗೋತಾರೆ ಅವರು ಸಂತೆ, ತೊಗೊಳಕ್ಕೆ ಬರ್ತೀನಂತೆ ಫೋನ್ ಹಚ್ಚೋಣ. ಆಮೇಲೆ ಏನೂ ಮುಂದೆ ಆಗಲೇ ಇಲ್ಲ ಕೆಲಸ. ಆಮೇಲೆ ಸಂಜೆಗೆ ನೋಡ್ರಿ ಸ್ನ್ಯಾಕ್ಸ್. ಈಗ ಕಡ್ಲೆಬೇಳೆ ನೆನೆ ಹಾಕಿಟ್ಟಿದ್ದೆ. ಈಗ 4 ಗಂಟೆಗೆ ನೆನೆ ಹಾಕಿದ್ದೆ. ಈಗ ಟೈಮ್ 7 ಗಂಟೆ ಆಗೈತೆ ನೋಡಿರಿ. ಈಗ ನಾನು ಕಡ್ಲೆಬೇಳೆ ವಡ ಮಾಡತ್ತೀನಿ. ಕಡ್ಲೆಬೇಳೆ ಯಾವ ಥರ ವಡ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಈಗೊಮ್ಮೆ ಒಂದು ತಿಂಗ್ಳ ಹಿಂದೆ ಒಂದು ಸ್ವಲ್ಪ ಒಂದಿನ ಮಾಡಿದ್ದೇವೆ, ಚಲೋ ಆಗಿತ್ತದು. ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು 4ರಿಂದ ಒಂದು 5 ಅಷ್ಟೇ ವಡ ಮಾಡಿದ್ದೇವೆ. ಅದೇನೋ ಅಚಾನಕ್ಕಾಗಿ ಒಂದು ಸ್ವಲ್ಪ ನೆನೆ ಹಾಕಿದ್ದಿತ್ತು, ಅಷ್ಟು ಮಾಡಿ ತಿಂದೇವಿ. ಹಾಗಾಗಿ ಈಗ ನಾನು ಕಡ್ಲೆಬೇಳೆನೇ ನೆನೆ ಹಾಕ್ಕೊಂಡಿದ್ದಿಲ್ಲ, ನೆನೆ ಹಾಕಿದ್ದು ಕಡ್ಲೆಬೇಳೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಹಾಕಿ ಮಿಕ್ಸರ್ಗೆ ಹಾಕ್ಕೊಂಬರ್ತೀನಿ. ಆಲ್ರೆಡಿ ಮನ್ಯಾಗ ನನಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿರ್ತೀನಲ್ಲ, ಅದನ್ನೇ ಚಟ್ನಿನೇ ಹಾಕಿಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಚಟ್ನಿ ಭಾಳ ದಿನ ಇಟ್ಟರು ವೇಸ್ಟ್ ಆಗ್ತದೆ ತಂದು ಚಟ್ನಿನೂ ಐತಿ. ಸ್ವಲ್ಪ ಚಟ್ನಿ ಈ ಸಲ ಮೆಣ್ಸಿನ್ಕಾಯಿ ಖಾರ ಇದ್ದು ಒಂದು ಜಾಸ್ತಿ ಯಾರೂ ತಿಂದಿದ್ದಿಲ್ಲ, ಅದಕ್ಕೆ ಇದಕ್ಕರೆ ಯೂಸ್ ಆಗ್ತದೆ ತಂದು ಹಾಕಕತ್ತೀನಿ. ಈಗ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ನೋಡಿರಿ. ಈಗ ಮಿಕ್ಸಿ ಮಾಡ್ಕೊಂಡು ಬಂದೀನಿ.
ಈ ಥರ
ಈಗ ಉಳ್ದಿದ್ದೇನು ಬ್ಯಾಳೆ ಇರ್ತವಲ್ಲ, ಈಗ ಅವನು ಇದೇ ಥರ ಮಿಕ್ಸರ್ ಮಾಡ್ಕೊಂಬರ್ತೀನಿ.
ಮಿಕ್ಸರ್ಗೆ ಹಾಕ್ಕೊಂಬರ್ಬೇಕು. ಇದನ್ನಿಷ್ಟೆಲ್ಲನೂ ಮಿಕ್ಸರ್ಗೆ ಹಾಕ್ಕೊಂಬರ್ತೀನಿ ಈಗ.
ಸ್ವಲ್ಪ ತರಿ ತರಿಕಿಂತ ಸ್ವಲ್ಪ ಪೇಸ್ಟ್ ನಮ್ನಿ ಮಾಡ್ಕೋಬೇಕು. ಫುಲ್ ಬ್ಯಾಳೆ ಪೇಸ್ಟ್ ಆಗಬಾರ್ದು, ಹಂಗೆ ಮಾಡಬಾರ್ದು ಮೀಡಿಯಮ್ದಾಗ. ಈಗ ನಾನು ಒಂದು ಬಟ್ಲದಷ್ಟು ಮೈದಾ ತೊಗೊಂಡಿನಿ. ಬೇಕಂದ್ರೆ ನೀವು ಅಕ್ಕಿ ಹಿಟ್ಟು ತೊಗೋಬೋದು, ಅಕ್ಕಿ ಹಿಟ್ಟು ಇದ್ದಿದ್ದಿಲ್ಲ.
ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಅಜ್ವೈನ, ಒಂದು ಸ್ವಲ್ಪ ಗರಂ ಮಸಾಲ ಸಣ್ಣಗೆ ಹೊಳ್ಕೊಂಡಿದ್ರೆ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೆಲ್ಲ ಹಾಕಿ ಸಣ್ಣಗೆ ಮಿಕ್ಸ್ ಮಾಡಬೇಕು. ಅಕ್ಕಿ ಹಿಟ್ಟಿತ್ತಂದ್ರೆ ಕ್ರಿಸ್ಪಿ ಆಗ್ತೈತಿ ಇನ್ನೂ ಸ್ವಲ್ಪ. ಇದು ಕ್ರಿಸ್ಪಿ ಆಗ್ತೈತಿ, ಜಾಸ್ತಿ ಕ್ರಿಸ್ಪಿ ಆಗ್ತಿತ್ತು. ಇದು ಸ್ವಲ್ಪ ಜಿಗಿ ಬರ್ತದೆ. ಅಂದ್ರೆ ಕಡಲೆಬೇಳೆ ನಾವು ಈಗ ಮಾಡಿದ್ದೆ, ಒಂದು ನಾಲ್ಕೈದು ಮಾಡಿದ್ದೆ ತೇಯ್ದಿಲ್ಲ. ಸ್ವಲ್ಪ ಕಡಲೆಬೇಳೆ ಮನ್ಯಾಗ ಉಳ್ದಿದ್ದು ಅದು ಪೂಜೆಕಂತಂದು ಅಷ್ಟೇ ಮಿಕ್ಸರ್ಗೆ ಹಾಕಿ ಮಾಡಿದ್ದೆ. ಅವಾಗ ಬಿಟ್ಕೊಂಡಿತ್ತು, ಬರೀ ಕಡಲೆಬೇಳೆ ಇಷ್ಟೇ ಮಾಡಿದ್ದೆ, ಬಿಟ್ಕೊಂಡಂಗೆ ಆಗಿತ್ತು. ಅದಕ್ಕೆ ನೆಕ್ಸ್ಟ್ ಯಾವಾಗಾರ ಮಾಡಿದ್ರೆ ಅಕ್ಕಿ ಹಿಟ್ರೆ ಮೈದಾ ಹಿಟ್ರೆ ಹಾಕ್ಬೇಕು ಅಂದ್ಕೊಂಡು ಈ ಸಲ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕೀನಿ. ಬೇಕಂದ್ರೆ ನೀವು ಅದು ಅರ್ಧ ಅದು ಅರ್ಧ ಕೂಡಿ ಹಾಕ್ಬೋದು. ಒಂದು ಅರ್ಧ ಅರ್ಧ ಅಕ್ಕಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಹಾಕ್ಬೋದು. ಈಗ ನಾನು ಎಣ್ಣೆ ಕಾಯ್ದಲ್ಲ ಸ್ವಲ್ಪ ಚೆಕ್ ಮಾಡಿಕೊಂಡೆ, ಎಣ್ಣೆ ಕಾದಿತ್ತು. ಈಗ ನಾನು ವಡ ಒಂದೊಂದಾಗಿ ರೆಡಿ ಮಾಡಿಕೊಂಡು ಹಾಕ್ತೀನಿ. ಚಲೋ ಆಗಿದ್ದು, ಟೇಸ್ಟ್ ಅಂತೂ ಮಸ್ತಾಗಿತ್ತು. ನನ್ನ ಫ್ರೆಂಡಿಗೂ ಕೊಟ್ಟಿದ್ದೆ, ಅವರು ಚೆಂದಾಗಿದೆ ಅಂತ ಹೇಳಿದ್ರು. ಸೈಡಿಗೆ ನಮ್ಮ ಅತ್ತಿಗೆ ಅದು ಕೊಟ್ಟಿದ್ದೆ, ಅವರು ಚೆಂದಾಗಿದೆ ಅಂತ ಹೇಳಿದ್ರು. ಈ ಥರ ನಾವು ಕೈಲೇ ತಟ್ಟಿ ಎಣ್ಣೆ ಒಳಗೆ ಬಿಡಬೇಕು ಅಷ್ಟೇ. ಸೊ ಟೇಸ್ಟ್ ಅಂತೂ ಸೂಪರಾಗಿದ್ದು, ಕ್ರಿಸ್ಪಿಯಾಗಿತ್ತು. ನೀವು ಬೇಕಂದ್ರೆ ಮಾಡಿಕೊಂಡು ತಿನ್ಬೋದು ಸ್ನ್ಯಾಕ್ಸ್ ಟೈಮ್ನ. ಮತ್ತು ಎಲ್ಲರೂ ಊರ ಕೇರಿಗೆ ಹೋಗೋದಿತ್ತಂದ್ರೆ ಈ ಥರ ಮಾಡಿಕೊಂಡು ತೊಗೊಂಡು ಹೋದರೂ ಪರವಾಗಿಲ್ಲ, ಚಲೋ ಇರ್ತವೆ. ಅದ್ರ ಕೂಡ ಚಟ್ನಿಯರೇ ಇಲ್ಲಕ ಟೊಮೆಟೊ ಸಾಸರೇ ಏನಾರೇ ಮಾಡಿಕೊಂಡು ತಿನ್ಬೋದು. ಇಲ್ಲ ನೀವು ಊರಿಂದ ಊರಿಗೆ ಹೋಯ್ತೀರ, ಸಾಸ್ ಹಚ್ಕೊಂಡು ತಿನ್ಬೋದು. ಆವಾಗಿನವಾಗೆ ತಿಂತಿದ್ರಂದ್ರೆ ಚಟ್ನಿ ಸೂಪರಾಗಿರ್ತೈತಿ. ನಾವೆಲ್ಲ ಸಾಸ್ ಹಚ್ಕೊಂಡು ತಿಂದ್ವಿ, ಚೆಂದಾಗಿದ್ದು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಬೇಕಂದ್ರೆ ಇದ್ರ ಮಧ್ಯದಲ್ಲಿ ಹೋಲ್ ಹಾಕಿದ್ರೆ ಸೇಮ್ ಉದ್ದಿನ ವಡ ಟೈಪ್ ಆಗ್ತಾವೆ. ಟೇಸ್ಟ್ ಆಗಲ್ಲ, ಆದ್ರೆ ನೋಡೋಕೆ ಉದ್ದಿನ ವಡ ಆದಂಗೆ ಆಗ್ತಾವೆ. ಚೆಂದಾಗಿದ್ದು. ಗ್ಯಾಸ್ ಫ್ಲೇಮ ಸ್ವಲ್ಪ ಮೀಡಿಯಮ್ದಾಗ ಇಟ್ಕೊಂಡು ಚೆಂದಾಗಿ ಬಾಳೋತನ ತಿರುಗಿಡ್ಬೇಕು. ಯಾಕಂದ್ರೆ ಇದು ಒಳಗೂ ಬೇಯಬೇಕಲ್ಲ, ಮ್ಯಾಲೆ ಜಲ್ದಿ ಡಾರ್ಕ್ ಕಲರ್ ಬಂದು ಬಿಡ್ತೈತಿ, ಒಳಗೆ ಸಾಫ್ಟಾಗಿ ಬೇಯ್ದಿರಲ್ಲ. ಯಾಕಂದ್ರೆ ಹಿಟ್ಟು ಹಿಟ್ಟಾಗಿ ಬಿಡ್ತಂದ್ರೆ ಕಡ್ಲೆಬೇಳೆ ಜಲ ಎಣ್ಣೆ ಒಳಗೆ ಕರಿಬೇಕಾದ್ರೆ ಭಾಳ ಹೊತ್ತನ ಕರಿಬೇಕಾಗ್ತದೆ. ಹಂಗಂದು ಭಾಳ ಹೊತ್ತನ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಸೋಡಾ ಆ್ಯಡ್ ಮಾಡೋಂಗಿಲ್ಲ, ಸೋಡಾ ಇಲ್ಲಾರೆ ಮಾಡ್ಬೋದು. ಒಟ್ಟು ಎಣ್ಣೆನೂ ಹಿಡಿದಿದ್ದಿಲ್ಲ. ಮತ್ತು ನಾವು ಎಷ್ಟು ತೊಗೊಂಡು ಎಷ್ಟು ಪ್ರಮಾಣ ತೊಗೊಂಡೇವು ಕರಿಯಾಕರ ಅಷ್ಟೇ ಪ್ರಮಾಣ ಎಣ್ಣೆ ಅಷ್ಟೇ ಇತ್ತು, ಜಾಸ್ತಿ ಎಣ್ಣೆ ಹೀರ್ಕೊಂಡಿದ್ದಿಲ್ಲ. ಅದಕ್ಕೆ ಚಲೋ ಆಗಿತ್ತು ಸ್ನ್ಯಾಕ್ಸ್. ಸಂಜೆ ಟೈಮ್ದಾಗ ಟೀ ಟೈಮ್ದಾಗ ಇದ್ರೊಳಗೆ ಟೀ ಮಾಡಿಕೊಂಡು ತಿನ್ಕೋತ ಟೀ ಕುಡಿದ್ರಂತೂ ಸೂಪರ್ ಕಾಂಬಿನೇಷನ್.
ಇದು ತೋರಿಸಿದೆ. ಮೊಬೈಲ್ ಬಿತ್ತಂದ್ರೆ ಎಣ್ಣೆ ಬಿಡ್ತೈತಿ.
ನೋಡಿರಿ ಹೆಂಗೆ ಕಲರ್ ಬಂದಾವ ಈಗ. ಈ ಥರ ಕಲರ್ ಬಂದ್ರೆ ಸಾಕು.
ಕಲರ್ ಕಲರ್ ಗೋಲ್ಡನ್ ಕಲರ್ ಬರುವವರೆಗೂ ಕರ್ಕೋಬೇಕು.
ನಾನೀಗ ಎತ್ತಿಟ್ಕೊಂಡ್ಬಿಡ್ತೀನಿ.
ಅಂಡೆ ಕುಂಕುಮ ಅಂಡೆ.
ಎತ್ತಿಟ್ಕೊಂಡ್ಬಿಟ್ಟೆ ಅಂದ್ರೆ ಮತ್ತೆ ಒಂದು ಬ್ಯಾಚ್ ಹಾಕ್ಬಿಡ್ತೀನಿ.
ಏನಿದು ಹಂಗೆ ಹಾಕಿ ತಿಂತೇನೆ.
ನಾವು ಹಾಗೆ ಮಾಡ್ತಾ ಮಾಡ್ತಾನೆ ತಿನ್ನಕತ್ತಿದ್ವಿ. ನಮಗಂತೂ ಅಷ್ಟು ಟೇಸ್ಟ್ ಹತ್ತಕತ್ತಿತ್ತು. ಬಾಯಿ ಕಟ್ಟಿಲಾರ್ದಂಗೆ ಆಗಿತ್ತಂದ್ರೆ ಒಂದು ಸ್ವಲ್ಪ ಬಾಯಾಗಂದು ಖಾಲಿ ಆಗಾನ ಮತ್ತೊಂದು ಸ್ವಲ್ಪ ಮುರಿದು ಹಾಕೊಳ್ಳೋದು.
ತಗೋ, ಒಂದು ಪ್ಲೇಟ್ ತಗೋ.
ಈ ಥರ ಒಂಥರ ಟೇಸ್ಟ್ ಹತ್ತಿ ಬಿಟ್ಟಿತ್ತು. ಆದ್ರೆ ಆಲ್ಮೋಸ್ಟ್ ಜಾಸ್ತಿ ತಿಂದೇವು ಇವತ್ತು. ದರ ಸಲಕ್ಕಿಂತ ಈ ಸಲ ಜಾಸ್ತಿನೇ ತಿಂದೇವಿ.
ಕೈಯ
ಈಗ ನೋಡಿರಿ, ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ.
ಕಾಣಿಸ್ತದ?
ಈ ಥರ ಕಲರ್ ಬಂದ್ರೆ ಸಾಕು. ಇದಕ್ಕೆ ಕಪ್ಪು ಮಾಡಬೇಡ್ರಿ, ಯಾಕಂದ್ರೆ ಸ್ವಲ್ಪ ಕಹಿ ಬರ್ತದೆ, ಕೈಗೆ ಹತ್ತದಂಗೆ ಆಗ್ತದೆ ತಿನ್ನುವಾಗ. ಇಷ್ಟು ಕಲರ್ ಬಂದ್ರೆ ಸಾಕು. ಇದಕ್ಕೇನು ಉಳ್ಳಾಗಡ್ಡಿ ಹಾಕ್ಕೊಳಂಗಿಲ್ಲ, ಬಟಾಟೆ ಹಾಕ್ಕೊಳಂಗಿಲ್ಲ, ಏನೂ ಹಾಕ್ಕೊಳಂಗಿಲ್ಲ. ಬರೀ ನಾರ್ಮಲ್ ಕಡ್ಲೆ ಬೇಳೆನೇ ನೆನೆ ಹಾಕೋದು. ಒಂದು 2-3 ತಾಸು ನೆನೆದ್ರೆ ಸಾಕು. ಈಗ ನೋಡ್ರಿ, ಫೈನಲಾಗಿ ಎಷ್ಟು ಚಂದ ಆಗ್ಯಾವು, ಎಷ್ಟು ಮಸ್ತ್ ಕಾಣತ್ತೆ. ಈಗ ನನ್ನ ಮಗಳು ಟೇಸ್ಟ್ ನೋಡತ್ತ ನೋಡ್ರಿ. ಒಳಗೆ ಸಾಫ್ಟಾಗಿತ್ತು, ಒಳ ಮ್ಯಾಗ ಕ್ರಿಸ್ಪಿ ಆಗಿತ್ತು, ಮಸ್ತಾಗಿತ್ತು. ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ, ನಾನು ಈಗ ಟೇಸ್ಟ್ ನೋಡ್ತೀನಿ. ಆಲ್ರೆಡಿ ನಾವು ಟೇಸ್ಟ್ ನೋಡಿದ್ದೇವೆ, ಈಗ ವಿಡಿಯೋಗೋಸ್ಕರ ಒಂದು ಸ್ವಲ್ಪ ಟೇಸ್ಟ್ ಮಾಡತ್ತೀವಿ. ಮತ್ತು ಹೊಸಬ್ರು ಯಾರಾದರೂ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮತ್ತು ನಿಮಗೆ ಸಿಗ್ತೈತಿ. ಮತ್ತು ಇಂಥ ಒಳ್ಳೊಳ್ಳೆ ವಿಡಿಯೋಗಳಿಂದ ನಾನು ನಿಮ್ಗೆ ಬರ್ತೀನಿ. ಪ್ಲೀಸ್ ಲೈಕ್ ಮಾಡಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care. Bye bye. Good night. Have a nice day.